ಅವರು ವೀಕೆಂಡ್ ಟ್ರಿಪ್ ಅಂತ ಸಂತೋಷದಿಂದ ಸಮಯ ಕಳೆಯಲು ಬಂದಿದ್ದ ಒಂದೇ ಕುಟುಂಬದವರು. ಊಟ ಮುಗಿಸಿದ ಅವರನ್ನ ಕೈಬೀಸಿ ಕರೆದದ್ದು ಮಾತ್ರ ಜವರಾಯ. ಊಟ ಮುಗಿಸಿ ಕಾಲುದ್ದ ನೀರಿನಲ್ಲಿ ದಾಟುವಾಗ ನಡೆದಿತ್ತು ಘೋರ ದುರ್ಘಟನೆ. ದುರಂತದಲ್ಲಿ ಹಾರಿ ಹೋಗಿತ್ತು ಐವರ ಪ್ರಾಣ ಪಕ್ಷಿ. ಅಷ್ಟಕ್ಕೂ ಅಲ್ಲಿ ನಡೆದದ್ದಾದ್ರೂ ಏನು? ಆ ಘೋರ ದುರ್ಘಟನೆ ನಡೆದದ್ದು ಹೇಗೆ ಅಂತೀರಾ? ಹಾಗಾದ್ರೆ ಈ ಸ್ಟೋರಿ ನೋಡಿ. ಅದೊಂದು ಪ್ರಸಿದ್ಧ ಪ್ರವಾಸಿ ತಾಣ. ಇಲ್ಲಿ ಕೆಲವರು ದೈವಭಕ್ತಿಯಿಂದ ಬಂದ್ರೆ ಕೆಲವರು ಎಂಜಾಯ್ ಮಾಡೋಕೆ ಬರ್ತಾರೆ. ಹೌದು, ಉತ್ತರ ಕನ್ನಡ ಜಿಲ್ಲೆಯ ಶಿರ್ಸಿ ಸಹಸ್ರಲಿಂಗ ಪ್ರವಾಸಿ ತಾಣ ಅಂದ್ರೆ ಎಲ್ಲರಿಗೂ ಚಿರಪರಿಚಿತ. ಆ ಪ್ರವಾಸಿ ತಾಣದ ಸಮೀಪದಲ್ಲೇ ಇರುವ ನೆಲ್ಲಿ ಚೌಕ ಭೂತನ ಗುಂಡಿಯಲ್ಲಿ ರವಿವಾರ ನಡೆದಿರೋದು ಮಾತ್ರ ಘೋರ ದುರಂತ. ವೀಕೆಂಡ್ ಎಂಜಾಯ್ ಮಾಡಲು ಬಂದ ಒಂದೇ ಕುಟುಂಬದ 5 ಮಂದಿ ಕೂಡ ಮಸಣ ಸೇರಿದ್ದಾರೆ. ಭಾನುವಾರ ಆಗಿದ್ರಿಂದ ಖುಷಿ ಖುಷಿಯಾಗಿಯೇ ನೆಲ್ಲಿ ಚೌಕ ಭೂತನ ಗುಂಡಿಯಲ್ಲಿ ಬಂದ ಕುಟುಂಬ ಮಂದಿಗೆ ದಿಕ್ಕೇ ತೋಚದಂತಾಗಿದೆ. ಇಲ್ಲಿಗೆ ಬಂದ ಕುಟುಂಬ ಶಾಲ್ಮಲಾ ನದಿಯಲ್ಲಿ ದಾಟಿ ಊಟಕ್ಕೆ ಅಂತ ತೆರಳಿದ್ದಾರೆ. ಆದ್ರೆ ಅದೇ ನದಿ ದಾಟಿದ ಮಂದಿ ಹಿಂತಿರುಗುವಾಗ ಮಾತ್ರ ಈ ದುರ್ಘಟನೆ ಸಂಭವಿಸಿದೆ. ಒಂದೇ ಕುಟುಂಬದ 25 ಮಂದಿ ಪ್ರವಾಸಕ್ಕೆಂದು ಭೂತನ ಗುಂಡಿಗೆ ಬಂದಿದ್ದಾರೆ. ಅಲ್ಲಿ ಊಟ ಮುಗಿಸಿ ಬರುವಾಗ ಓರ್ವ ಬಾಲಕಿ ಕಾಲು ಜಾರಿ ಶಾಲ್ಮಲಾ ನದಿಯ ಭೂತನ ಗುಂಡಿಯಲ್ಲಿ ಬಿದ್ದಿದ್ದಾಳೆ. ಆಕೆಯನ್ನ ಓರ್ವರು ಕಾಪಾಡಿದ್ದಾರೆ. ಆದ್ರೆ ಕಾಪಾಡಿದ ಆ ವ್ಯಕ್ತಿಯನ್ನ ಉಳಿಸಲು ಹೋಗಿದ್ದ ನಾಲ್ವರು ಸೇರಿ 5 ಮಂದಿ ಕೂಡ ಅಸುನೀಗಿದ್ದಾರೆ. ಐವರು ಕೂಡ ಒಂದೇ ಕುಟುಂಬಸ್ಥರು. ಶಿರಸಿ ರಾಮನಬೈಲ್ನ ಮೊಹಮ್ಮದ್ ಸಲೀಂ, ಉಮರ್ ಸಿದ್ದಿಕ್, ನಾಬಿಲ್, ನಾದಿಯಾ ಶೇಖ್ ಹಾಗೂ ಕಸ್ತೂರಬಾ ನಗರದ ಮಿಸಬಾ ದುರಂತ ಸಾವನ್ನ ಕಂಡವರು.
ಈ ರವಿವಾರದಂದು ನಮ್ಮ ಬೈರುಂಬೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಶಾಲ್ಮಲಾ ನದಿಯ ಭೂತನಗುಂಡಿಯಲ್ಲಿ ಒಂದು ಅಹಿತಕರ ಘಟನೆ, ಮರೆಯಲಾಗದಂತಹ ಘಟನೆ ನಡೆದಿದೆ. ಕಾರಣ, ಇಲ್ಲಿ ಇರ್ತಕ್ಕಂಥ ಪ್ರದೇಶಕ್ಕೆ ವಿಶಾಲವಾದ ಶಾಲ್ಮಲಾ ನದಿ ಕಣಿವೆ ಪ್ರದೇಶ ಆಗಿರೋದ್ರಿಂದ ಇಲ್ಲಿ ಮೋಜು ಮಸ್ತಿ ಮಾಡಲು ಪ್ರತಿ ಭಾನುವಾರ ಕೂಡ, ಶನಿವಾರ ಭಾನುವಾರ ವೀಕೆಂಡ್ನಲ್ಲಿ ನಗರ ಪ್ರದೇಶದ ಜನರು ಬಹಳ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ನಾವು ಹಲವು ಬಾರಿ ಇದನ್ನ ಸಂಬಂಧಪಟ್ಟವರಿಗೆ ತಿಳಿಸಿದ್ರು ಕೂಡ, ಆದರೂ ಕೂಡ ಅವರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಬರ್ತಾ ಇದ್ದಾರೆ ಈ ಜಾಗವನ್ನು ನೋಡ್ಲಿಕ್ಕೆ. ನಾವು ಆ ಜಾಗಕ್ಕೆ ವಾಹನಗಳು ಹೋಗಲೇಬಾರ್ದು ಅಂತ ಹೇಳಿ ನಾವು ಟ್ರಂಚಸ್ ಅನ್ನು ಹೊಡೆದಿವಿ, ಅಗಳ ಕೂಡ ಹೊಡೆದಿದ್ದೀವಿ. ಆದರೂ ಕೂಡ ಅದನ್ನು ಮೀರಿ ಕೂಡ ಯುವಕರ ಸಂಖ್ಯೆ ಹೆಚ್ಚಿನದಾಗಿ ಬಂದು ಇಲ್ಲಿ ಮೋಜು ಮಸ್ತಿ ಪಾರ್ಟಿಯನ್ನು ಮಾಡ್ತಾ ಇವೆ. ಕಾರಣ, ಈ ರವಿವಾರ ಕೂಡ ಒಂದು ಕುಟುಂಬ, ಮುಸ್ಲಿಂ ಸಮಾಜಕ್ಕೆ ಸೇರಿದಂತ ಒಂದು ಕುಟುಂಬ ಬಂದು ಇವರು ಯಾವುದೇ ರೀತಿ ಮೋಜು ಮಸ್ತಿ ಮಾಡದಿದ್ದರೂ ತಮ್ಮ ಬಂಧುಗಳ ಜೊತೆ ಸೇರಿ ಒಂದು ಊಟದ ವ್ಯವಸ್ಥೆಯನ್ನು ಮಾಡಿಕೊಂಡು ಬಟ್ಟೆಯನ್ನು ಒಗೆಯುವ ಸಂದರ್ಭದಲ್ಲಿ ಈ ತರ ಒಂದು ಘಟನೆ ನಡೆದಿದೆ. ಇದು ನಮ್ಮ ಗ್ರಾಮೀಣ ಭಾಗದಲ್ಲಿ ಬಹಳ ಆತಂಕ ಮೂಡಿದೆ ಮತ್ತು ನೋವನ್ನು ಉಂಟು ಮಾಡಿದೆ. ಅದೇ ರೀತಿ ಇಂಥ ಹಲವಾರು ಪ್ರವಾಸಿ ತಾಣಗಳು ಅಥವಾ ಜಲಪಾತಗಳು ನಮ್ಮ ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ಬಹಳಷ್ಟಿವೆ. ಇಲ್ಲಿ ಎಲ್ಲ ಕಡೆನೂ ಕೂಡ ಅಂತ ಸುರಕ್ಷಿತವಾದಂಥ ಈ ಲೈಫ್ ಗಾರ್ಡ್ ಏನು ಯುವಕರ ತಂಡ ಇದೆ, ಲೈಫ್ ಗಾರ್ಡ್ ಅವರಿಗೆ ಬೇಕಾದಂಥ ಸಲಕರಣೆಗಳಾಗಿರ್ಬೋದು ಅಥವಾ ಅವರಿಗೆ ಬೇಕಾದ ಉಪಕರಣಗಳಾಗಿರ್ಬೋದು, ಯಾವುದು ಕೂಡ ಸೂಕ್ತವಾದ ವ್ಯವಸ್ಥೆ ಇಲ್ಲದೇ ಇವತ್ತಿನ ದಿವಸ ಈ ಶವನ್ ತೆಗಿಲಿಕ್ಕೂ ಕೂಡ ಬಹಳ ನಮಗೆ ಕಷ್ಟವಾಯಿತು. ಸುರಕ್ಷಿತವಾದ ಒಂದು ಸಲಕರಣೆಗಳು ಜಿಲ್ಲಾಡಳಿತದಿಂದ ಒದಗಿಸಿಕೊಡ್ಬೇಕಂತ ಈ ಮೂಲಕ ಮನವಿಯನ್ನು ಮಾಡ್ತೀವಿ.
ಮೊಹಮ್ಮದ್ ಸಲೀಂ ತಮ್ಮ ಸಹೋದರಿ ಮಗಳಿಗೆ ಹಾಸನದಲ್ಲಿ ಮದುವೆ ಮಾಡಿಕೊಟ್ಟಿದ್ರು. ಅವರು ಶಿರಸಿಗೆ ಬಂದಿದ್ದರಿಂದ ಕುಟುಂಬದವರೆಲ್ಲರೂ ಸೇರಿ ಹೊಳೆ ಊಟ ಮಾಡಲು ನೀರು ಹರಿಯುವ ಸಹಸ್ರಲಿಂಗ ಸಮೀಪದ ಭೂತನ ಗುಂಡಿಗೆ ತೆರಳಿದ್ದರು. ಮಧ್ಯಾಹ್ನ 2:30ರ ಸುಮಾರಿಗೆ ಊಟ ಮುಗಿಸಿ ಹೊರಟಿದ್ದಾರೆ. ನೀರಿನಲ್ಲಿ ದಾಟೋ ವೇಳೆ ಬಾಲಕಿ ಕಾಲು ಜಾರಿ ಬಿದ್ದಿದ್ದಾಳೆ. ಅದನ್ನ ನೋಡಿದ ಮೊಹಮ್ಮದ್ ಸಲೀಂ ನೀರಿನಿಂದ ರಕ್ಷಿಸಲು ಪ್ರಯತ್ನ ಪಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಮೊಹಮ್ಮದ್ ಕಾಲು ಜಾರಿ ನೀರಿಗೆ ಬಿದ್ದಿದ್ದರಿಂದ ಅವರು ಈಜು ಬಾರದೆ ರಕ್ಷಣೆಗಾಗಿ ಕೂಗಿದ್ದಾರೆ. ಇವರನ್ನ ರಕ್ಷಣೆ ಮಾಡಲು ಇನ್ನೊಬ್ಬರು ಕೈ ಹಿಡಿದಿದ್ದಾರೆ. ಇದು ಸಾಧ್ಯವಾಗದಿದ್ದಾಗ ಇನ್ನೊಬ್ಬರು ಕೈ ಜೋಡಿಸಿದ್ದಾರೆ. ಹೀಗೆ 4 ಜನರು ಕೈ ಹಾಕಿದ್ರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಎಲ್ಲರೂ ಜಾರುತ್ತಲೇ ಭೂತನ ಗುಂಡಿಯ ಸುಳಿಗೆ ಸಿಕ್ಕಿದ್ದರಿಂದ ಮೇಲೆ ಬರಲಾಗದೆ ಮುಳುಗಿ ಮೃತಪಟ್ಟರೆಂದು ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದಾರೆ. ಇನ್ನು ಶಾಲ್ಮಲಾ ನದಿಯಲ್ಲಿ ಅಷ್ಟೇನೂ ನೀರು ಹರಿಯುತ್ತಿಲ್ಲ. ಆದ್ರೆ ಸಾವು ಮಾತ್ರ ಈ ದುರ್ದೈವಿಗಳನ್ನ ಬಿಡಲೇ ಇಲ್ಲ. ನೀರಿನ ಗುಂಡಿಯಲ್ಲಿ ನಾಪತ್ತೆಯಾದ ದೇಹಗಳನ್ನ ಪತ್ತೆ ಮಾಡುವಲ್ಲಿ ಅಗ್ನಿಶಾಮಕ ದಳ ಪ್ರಯತ್ನ ಪಟ್ಟರೂ ಸಾಧ್ಯವಾಗಿಲ್ಲ. ಕಪ್ಪಾಗುತ್ತಾ ಬಂದಂತೆ ಪೊಲೀಸರಿಗೂ ತಲೆಬಿಸಿಯಾಗತ್ತೆ. ಹೀಗೆ ಇದ್ರೆ ಸಾಧ್ಯವಿಲ್ಲ ಎನ್ನುತ್ತಾ ಶಿರಸಿ ಗ್ರಾಮೀಣ ಠಾಣೆ ಇನ್ಸ್ಪೆಕ್ಟರ್ ಸೀತಾರಾಮ್ ಇಂತಹ ಸಂದರ್ಭದಲ್ಲಿ ಆಪತ್ ಬಾಂಧವನಾದ ಗೋಪಾಲ್ ಗೌಡರಿಗೆ ಫೋನ್ ಮಾಡ್ತಾರೆ. ಈ ಗೋಪಾಲ್ ಗೌಡರು ಮಾರಿಕಾಂಬಾ ಲೈಫ್ ಗಾರ್ಡ್ ಅನ್ನೋ ತಂಡವನ್ನ ಕಟ್ಟಿಕೊಂಡು ಸುತ್ತಮುತ್ತಲ ಊರುಗಳಲ್ಲಿ ಎಲ್ಲೇ ಅವಘಡ ಆದ್ರೂ ಅಲ್ಲಿಗೆ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಉಚಿತವಾಗಿ ಶವವನ್ನ ಮೇಲೆತ್ತುವ ಕಾರ್ಯವನ್ನ ಮಾಡ್ತಾರೆ. 3 ವರ್ಷದಲ್ಲಿ 60ಕ್ಕೂ ಹೆಚ್ಚು ಶವಗಳನ್ನ ಮೇಲೆತ್ತಿ ವಾರಸುದಾರರಿಗೆ ನೀಡಿರುವ ಕೀರ್ತಿ ಇವರದ್ದು. ಯಾವಾಗ ಗೋಪಾಲ್ ಗೌಡ ಬಂದು ನೀರಿಗೆ ಜಿಗಿದ್ರೋ ಅಲ್ಲಿ ಅವರ ಸಾಹಸದ ಪಯಣ ಪ್ರಾರಂಭವಾಯಿತು. 6 ತಾಸುಗಳ ಕಾಲ ರಾತ್ರಿ 9 ಗಂಟೆಯವರೆಗೂ ಕಾರ್ಯಾಚರಣೆ ನಡೆಸಿ 5 ಶವವನ್ನ ಹೊರತೆಗೆದ್ರು. ಕೇವಲ ಟ್ಯೂಬ್ ಬಳಸಿ ದೇಹ ಪತ್ತೆ ಮಾಡೋದು ಅಂದ್ರೆ ಅವರ ಜೀವಕ್ಕೂ ಕುತ್ತು ತರಬಹುದು. ಇಂತಹ ತಂಡಕ್ಕೆ ಜಿಲ್ಲಾಡಳಿತ ತುರ್ತು ಪರಿಕರಗಳನ್ನ ಕೊಡಿಸೋ ವ್ಯವಸ್ಥೆ ಮಾಡಬೇಕು.
ಶ್ರೀ ಮಾರಿಕಾಂಬ ಲೈಫ್ ಗಾರ್ಡ್ ಗೋಪಾಲ್ ಗೌಡ ನಾನು. ನಿನ್ನೆ ಬೈರುಂಬೆ ವ್ಯಾಪ್ತಿಯಲ್ಲಿ ನಮಗೆ ಒಂದು ಕಾಲ್ ಬರುತ್ತೆ. ಸಾಧಾರಣ ಒಂದು 4 ಗಂಟೆಗೆ 5 ಜನ ನೀರಲ್ಲಿ ಮುಳುಗಿದ್ದಾರೆ ಹೇಳಿ. ತಕ್ಷಣ ನಾವು ಪೊಲೀಸ್ ಸ್ಟೇಷನ್ಗೆ ಸ್ಪಂದಿಸಿ ನಮ್ಮ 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 ತಂಡವನ್ನು ಕರೆದುಕೊಂಡು ಹೋಗುತ್ತೇವೆ. ಅಲ್ಲಿ ನೋಡಿದರೆ ಭಾಳ ಡೀಪಾದ ಗುಂಡಿ. ಅಲ್ಲಿ ಹೋದಾಗ ನಮಗೆ ಕೆಲವೊಂದು ಸಲಕರಣೆಗಳು ಇರಲಿಲ್ಲ. ಆದರೂ ನಮ್ಮ ಜೀವದನ್ನು ತೆಗೆದು ರಾತ್ರಿ 9 ಗಂಟೆಗೆ 5 ಬಾಡಿಯನ್ನು ಎತ್ತಿದ್ದೇವೆ. ಆದರೆ ನಮಗೆ ಇಲ್ಲಿ ಈ ಸಿರ್ಸಿ ಸುತ್ತಮುತ್ತ ಇಂಥ ಘಟನೆ ಭಾಳ ನಡೆದಿದೆ. ನಾನು 3 ವರ್ಷದಿಂದ ಸತತ ಇದೇ ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ಯಾರ ಹತ್ರ 1 ರೂಪಾಯಿ ತಗೊಳ್ಳೋದಿಲ್ಲ. ಮತ್ತು ನಮಗೆ ಕೆಲವು ಸಲಕರಣೆ ಬೇಕಾಗಿದೆ. ಅದು ನಮ್ಮ ಈ ಜಿಲ್ಲಾಡಳಿತ ಕೊಡಿಸಿದರೆ ಭಾರಿ ಒಳ್ಳೆಯದು. ಅದು ನಮಗೆ ರೋಪು ಅಥವಾ ಜಾಕೆಟು ಅಥವಾ ಗರುಡ ಪಾತಾಳ ಮತ್ತು ಟಾರ್ಚ್ ಮತ್ತು ನೀರು ಕನ್ನಡಕ ಮತ್ತು ಬೋಟ್, ಸಣ್ಣ ಮಿನಿ ಬೋಟ್ ವ್ಯವಸ್ಥೆ ಮಾಡಿದ್ರೆ ಭಾಳ ಒಳ್ಳೆಯದಾಗಿತ್ತು. ಯಾಕಂದರೆ ಇಂಥ ಘಟನೆ ಭಾಳ ನಡೆದಿದೆ. ಸಾಧಾರಣ ಶಿವಗಂಗೆ ಫಾಲ್ಸಲ್ಲಿ ಅಂತೂ ನಾವು ಒಂದು 3-4 ದಿವಸ ಸತತ ಹುಡುಕಿ ಬಾಡಿ ತೆಗೆದಿದ್ದೀವಿ. ಇಂಥ ಘಟನೆ ಆದಾಗೆಲ್ಲ ಶಿರಸಿ ಸುತ್ತಮುತ್ತ ಭಾಳ ನಮಗೆ ಕರೆ ಬರುತ್ತೆ. ಮತ್ತು ನಾವು ಯಾರ ಹತ್ರ ದುಡ್ಡು ತಗೊಳ್ಳೋದಿಲ್ಲ, ಉಚಿತ ಸೇವೆ. ಮತ್ತು ನಮಗೆ ಜಿಲ್ಲಾಡಳಿತ ಆಗಲಿ ಮತ್ತು ಯಾರು ದಾನಿಗಳಿದ್ರೆ ಏನಾದರೂ ಕೊಡೋದಿದ್ರೆ ಕೊಡಿಸ್ಬೋದು. ನಮ್ಮ life guard team police station ಇದೆ, ಹೆಸರಿದೆ ಗೋಪಾಲ್ಗೌಡ ಅಂತ, ಅವರಿಗೆ ಸಂಪರ್ಕಿಸಿದರೆ ಅವರು ನಮಗೆ ಮಾಹಿತಿ ಕೊಡ್ತಾರೆ. ಮತ್ತು ನಮ್ಮ ಶ್ರೀ ರಾಮಚಂದ್ರ ನಾಯ್ಕ ಸರ್ ಅವರು ನಮ್ಗೆ ಭಾಳ ಹೆಲ್ಪ್ ಮಾಡಿ ಟೀಮನ್ನು ಕಟ್ಟಿಕೊಟ್ಟಿದ್ದಾರೆ. ಅವರಿಗೆ ನಾವು ಧನ್ಯವಾದ ಹೇಳ್ತೇವೆ.
ಒಟ್ಟಾರೆ ವೀಕೆಂಡ್ ಎಂಜಾಯ್ ಮಾಡಲು ಬಂದ ಒಂದೇ ಕುಟುಂಬದ 5 ಮಂದಿ ನೀರಿನಲ್ಲಿ ಮುಳುಗಿ ಸಾವು ಕಂಡಿದ್ದಾರೆ. ಇಂತಹ ಅಪಾಯಕಾರಿ ಸ್ಥಳದಲ್ಲಿ ಪ್ರವಾಸಿಗರಿಗೆ ಅನುಮತಿ ನೀಡೋದಕ್ಕೆ ಸಂಬಂಧಪಟ್ಟ ಇಲಾಖೆ ನಿರ್ಬಂಧ ಹೇರಬೇಕಿದೆ. ಇನ್ನು ಪ್ರವಾಸಿಗರು ಕೂಡ ಇಂತಹ ಪ್ರದೇಶದಲ್ಲಿ ಜಾಗೃತರಾಗಿರಬೇಕಿದೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಷ್ಣುವರ್ಧನ್ ಸ್ಥಳ ಪರಿಶೀಲಿಸಿದ್ದಾರೆ. ಡಿಎಸ್ಪಿ ಕೆಎಲ್ ಗಣೇಶ್ ಮಾರ್ಗದರ್ಶನದಲ್ಲಿ inspector Sitaram P, PSI Pratap, Dayanand Joglekar, ASI Pradeep Revankar, Santosh Kamatageri, Gajanan Harikanth, ಸಿಬ್ಬಂದಿಗಳಾದ ಶಿವಾನಂದ್ ಚಿತ್ರಗಿ, ರಾಘವೇಂದ್ರ G, Sangamesh, Ravi, Dayanand, Sunil, ಮಹಿಳಾ ಸಿಬ್ಬಂದಿಗಳಾದ ಐಶ್ವರ್ಯ, ಮಧುರಾ ನಾಯ್ಕ್ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು. Karavali Munjavu digital news, Raju Kansur, Sirsi. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ.
ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar Road, Sirsi, JS Building, JN Road, Dandeli, KS Building, Motikeri Road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.